ಯಾರ ಪ್ರೀತಿ ಮಾಡ್ತಾರ, ಯಾರ ಪ್ರೀತಿ ಮಾಡುದಿಲ್ಲ, ಯಾರಿಗ ಪ್ರೀತಿ ಮಾಡ್ತಾರ ಅನ್ನೋದು ನಿಮಗ್ ಗೊತ್ತಾಗ್ಬೇಕಂತಂದ್ರ ವಿಡಿಯೋ ಫುಲ್ ನೋಡ್ರಿ. ಆಮೇಲೆ ಯಾರ ಕೆಟ್ಟ ಅದಾರ, ಯಾರ ಚಲೋ ಅದಾರ ಅದು ನಿಮ್ಗೂ ಗೊತ್ತಾಗೈತಿ. ಹಂಗ ನಮ್ ವಿಡಿಯೋ ಚಲೋ ಆಗೈತಿಲ್ಲ ಒಂದು ಕಮೆಂಟ್ ಮಾಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗ ಶೇರ್ ಮಾಡ್ರಿ ನಿಮ್ ಫ್ರೆಂಡ್ಸಿಗೆಲ್ಲ. ಬೇಬಿ ಏನ್ ಮಾಡಾಕತ್ತಿ?
ನಮ್ ಹಳೇವ ಫೋಟೋಸ್ ನೋಡಾಕತ್ತೇನಿ.
ಓ ಸೋ ಸ್ವೀಟ್, ತಗೋ ಇದು ಹೂ ತಗೋ ಬೇಬಿ.
ನೀ ಬರೇ ನನ್ನ ನೋಡ್ತೀಯೋ, ನಂಗ್ ಹೊಟ್ಟ ಹಸೈತಿ, ಏನ್ರ ತಿನ್ನಾಕ್ ತರ್ತೀಯೋ?
ಅಯ್ಯೋ ಬೇಬಿ, ನಾನ್ ನಿನ್ ಗೊತ್ತಿಲ್ಲ, ನೆನಪ ಹರ ನೋಡ. ಅಲ್ಲಿ ಪಾನಿ ತಗೊಂಡಿಟ್ಟು ಬಂದೇನಿ ಅವ್ನ ಅಂಗಡ್ಯಾಗ. ಸರಿ ಹೋದಾಣ ತಗೊಂಡ್ಬಿಡ್ತಾನ.
ಈ ಮಬ್ಬರ್ಸಿ ಮಗನ ಹೆಂಗಾರ ಮಾಡ್ಯ ಲವ್ ಒಳಗ ಹದಗೆಡ್ಸ್ಬೇಕ್ ನೋಡು. ನಾವು ಸಿಂಗಲ್ ಅದಾವ ಅಂತ ಹೇಳಿ ನಮ್ಮ ಹೊಟ್ಟಿ ಹೆಂಗ್ ಉರುಸ್ವಂತ ಅಡ್ಡಾಡಕತ್ತ ನೋಡವ.
ಇರ್ಲಿ ಬಾಬಾ, ನಾವ್ ಮುಂದ್ ಹೋಗೋಣ ಬಾ.
ಬಾ ಹೋಗೋಣ. ಏ ಏನ್ ನೀನು ಅವ ಕುಡಿದ, ನಾವು ಅವ ಕುಡಿದ, ಎಲ್ಲಾರು ಜಗ್ಗುದ ಬೈತಾರಲ್ಲ.
ಲೇ ದೋಸ್ತ್ರೆ, ಹುಚ್ಚು ಜೋರ್ ಬಂದವ ನನಗೆ.
ಹಾ ಬಾ.
ಇಲ್ಲೇ ಹೊಯ್ಪ ಹೊಯ್ಲ್ ಬಾ. ಇದ್ರ ಹೋದ್ರೆ ನಿಂದ್ರೆ. ಹಾ ಅಷ್ಟೇ.
ಏ ಮಗನ,
ನೋಡಿ ಇಲ್ಲಿ ಬರಾಕತ್ತಾನವ, ನಮ್ ಹೊಟ್ಟಿ ಉರ್ಸ್ಕೊಂತ ಅಡ್ಡಾಡಕತ್ತಾನಲ್ಲ, ಬರಾಕತ್ತಾನ ನೋಡಿ. ಸುಮ್ ನಿಂದ್ರಿ ನೀ ಅಷ್ಟೇ. ನೋಡಿ
ಏನ್ರಿ ಏನ್ ಮಾಡಾಕತ್ತೀರಿ ನೀವು ಇಬ್ರು?
ಉಚ್ಚಿ ಹೊಯಾಕತ್ತಿದ್ವಿ ಉಚ್ಚಿ.
ಹುಚ್ಚು ಆಗತ್ತಿದ್ರನ?
ಹಾ ಏನ್ ಈ ಕಡೆ
ಹಂಗ ಬಂದಿದ್ನಿ, ಹಂಗ ಬಂದಿದ್ನ.
ಹಂಗ ಬಂದಿದ್ದಿ?
ಹಾ,
ಏ ಮತ್ ಏನ
ಏನ್ ಯೋಚನೆ ಮಾಡತ್ತಿರ್ಲಿ ನೀವಿಬ್ರು ಹಿಂಗ ಫುಲ್ ಡೀಪ್ ಒಳಗ?
ನಿನ್ ಲವರ್ ಬಗ್ಗೆ ಯೋಚನೆ ಮಾಡಾಕತ್ತೇವೆ.
ನನ್ ಲೋರ್ ಬೇಕಿ ನೀ ಯಾಕೆ ಯೋಚನೆ ಮಾಡ್ತಿಲಿ? ಎದಕ್ ಯೋಚನೆ ಮಾಡ್ತಿ?
ನಿನ್ ಲವ್ವರ್ ನಿನ್ ಜೋಡಿ ಖುಷಿಯಾಗಿ ಅದಾಳ ಅಲ್ಲಿ?
ಹಾ, ಮತ್ತ ನನ್ ಲವರ್ ನನ್ ಜೋಡಿ ಖುಷಿಲೇನ ಅದಾಳ.
ಪಕ್ಕ ನಿನ್ ಲವರ್ ನಿನ್ ಜೊತೆ ಖುಷಿಲಿ ಅದಾಳು.
ಹಾ, ಮತ್ತ ಪಕ್ಕಾ ನನ್ ಲವರ್ ನನ್ ಜೊತೆ ಖುಷಿಲೇನ ಅದಾಳ. ಅದ್ರಾಗ ನೀವ್ ಯಾಕೆ ಆಗತ್ತಿಲ್ಲ ನನಗ್ ಇದನ್ನೆಲ್ಲ?
ಅಲ್ಲಿ ನಿನ್ನೆ ಒಂದ್ ಹುಡುಗ ಒಂದ್ ಹುಡುಗಿನೇ ನೋಡಿದೆ ನಾನೇ, ಹಿಂಗ ಹೆಗಲ ಮ್ಯಾಗ ಹೆಗಲ ಕೈ ಹಾಕೊಂಡೆ ಕುಂತಿದ್ರ ಅವ್ರೆ.
ಹ್ಮ್ ಹಾ, ಹೌದ?
ಹಾ
ಅದಕ್ ನಾ ಏನ್ ಮಾಡ್ಲಿ?
ಆ ಹುಡುಗಿ ನಿನ್ ಲವರು ಆಗಿರಬಹುದು.
ಹ, ಏನನ್ನಾಗತ್ತಿಲ್ಲ ನೀ?
ಆಗಿರ್ಬೋದು ಆಗಿರ್ಬೋದು.
ಏನ ಆಗಿರ್ಬೋದ? ಯಾರವ? ಎಲ್ಲದನವ? ಹೆಂಗದನವ? ಹಾ, ಎಲ್ಲದನವ?
ಏ ನಾನ್ ನಿನ್ಗ ಅದಕ್ಕ ಅನ್ನಿಲ್ಲ, ನನಗೂ ಪಕ್ಕಾ ಗೊತ್ತಿಲ್ಲ.
ಅದಕ್ಕ ನಾ ಹೇಳಾಕತ್ರಕಿಲ್ಲೇ ದೋಸ್ತ.
ಲೇ ಬ್ಯಾಡ ಬಾ ಲೇಪ, ನಾ ಹೋಗುನ್ ಬಾ.
ಏ ದೋಸ್ತ ನಿಂದ್ರಲಿ ಇಲ್ಲಿ. ಆಕಿ ನಿನ್ನೆ ಎಂತ ಅರ್ಬಿ ಹಾಕೊಂಡಿದ್ದಿಲ್ಲ ಆಕಿ.
ಏನೋ ಒಂದ್ ಬಿಳೆ ಚುಡಿದಾರ, ಒಂದ್ ನೀಲಿ ಜೀನ್ಸ್ ಹಾಕೊಂಡಿದ್ದ ಕಂಡಿತ್ ನೋಡ್ ನನಗ್.
ಹಾ,
ದೋಸ್ತ, ಜೀನ್ಸ್ ಪ್ಯಾಂಟ್ ಮಾತ್ರ ಪಕ್ಕಾ ಹಾಕೊಂಡಿರ್ತಾರ ಮತ್.
ಹೌದಾ? ಆ ಇವ್ ಮೈ ಒಂದ್ ಹತ್ತಿಪ್ಪ ಇದು ಫೋನ್ ನೋಡ್ಬೇಕಂದ್ರ ಅಲ್ಲ, ಇವ್ ನಮ್ಮ ಅವ್ ನಮ್ಮ ದೋಸ್ತ್ ಹೇಳ್ದಂಗ ಅಂತ ಅರ್ಬಿ ಹಾಕೊಂಡ ಲೇಪ ಇಕ್ಕಿ ಎಲ್ಲಿ ನನ್ನ ಕೈ ಕೊಟ್ಟು ಹೊಕ್ಕಾಳು ನಿಮ್ಗೆ ಮೊದಲು ಹೊಕ್ಕೇನಲ್ಲ ಅಂಗಡ್ಯಾಗ ಹೋಗಿ ನೀರ್ ತಗೊಂಡ ಆಮೇಲೆ
ವಾ ಮಳಿ ಒಂದ್ ಹತ್ತೈತಿ, ಎಲ್ಲದ ನೀವ ಕಾಣವಲ್ಲಲ್ಲ ಇನ್ನ.
ಬೇಬಿ ನಾ ಬಂದೆ, ಛತ್ರಿ ಹಿಡಿ ಒಂದ್ ಸ್ವಲ್ಪ ನಂಗೂ ನೋಡಿಲ್ಲ ಮಳಿ ಯಾವನಿ ಬರತೈತಿ, ನಂಗೂ ಒಂದ್ ಸ್ವಲ್ಪ ಹಿಡಿ ಎಲ್ಲ ಹಿಡ್ಕೋತೇನೆ ತಗೋ ಇದು ಪಾನಿ.
Thank you.
Thank you. ಇರ್ಲಿ ಇರ್ಲಿ ಬೇಬಿ, ನೀವು ಒಬ್ಬ ಬೇಕಲ್ಲ ಚಾ ಕುಡಾತಿ, ನಂಗೆ ಕೇಳೇ ಇಲ್ಲ ನೀನ.
ಅಯ್ಯ, ಅದ್ರಾಗ ಏನೈತ್ ಕೇಳುದ?
ಇಂತ ಮಾತೆಲ್ಲ ಕೇಳಬಾರ್ದ ಹೇಳ್ಬಾರ್ದ, ಆದ್ರೂ ನಾ ಕರೆ ಏನಂತ ತಿಳ್ಕೊಂಡ ಬಿಡ್ತೇನೆ. ಬೇಬಿ ಅಂದಂಗ ನೀ ನಿನ್ನೆ ಯಾರ ಜೋಡಿ ಚಾ ಕುಡಿಯಾಕ ಹೋಗಿದ್ದಿ?
ಹ್ಮ್. ನನ್ ಮ್ಯಾಲ್ ಡೌಟ್ ಪಡಾತಿ ಅಲ್ ನೀನ್?
ತಪ್ಪಾದ ತಪ್ಪಾದ ಬೇಬಿ, ನಾ ಅದು ನಿನ್ ಮೇಲೆ ಡೌಟ್ ಪಡುದ, ನೀ ಬಂಗಾರದಂತ ನಿನ್ ಮೇಲೆ ಯಾಕೆ ಡೌಟ್ ಪಡ್ಲಿ ನಾನೇ?
ಕೇಳುದಲ್ ನೀನ, ಇಷ್ಟ್ ಪ್ರೀತಿ ಮಾಡಾತ್ರು ಮತ್ತು ಡೌಟ ಪಡಾತೀನಿ ನನ್ ಮ್ಯಾಲೆ.
ಇಲ್ ಬೇಬಿ, ನೀ ನನಗ್ ತಪ್ಪು ತಿಳ್ಕೊಳಕತ್ತಿ ನೀನ.
ಹ್ಮ್.
ಏ ಬೇಬಿ, ಅಲ್ಲ ಈಕಿ ನಾವು ನಿಕ್ಕಿನ ದುರ್ಗವನು ದು ಈಗಿನ ಆಗ್ಲಿಕ್ಕೆ ಏನ್ ಅನ್ಬಾರ್ದ ಅಂಜಾನ ಈಕಿಗೆ. ಬೇಬಿ ಬೇಬಿ ನಿಂದ್ರ ಬೇಬಿ, ನಿಂದ್ರ ಬೇಬಿ, ಹೋಗ ನಿಮ್ಮವನ. ನಮ್ ದೋಸ್ತಗ್ ಫೋನ್ ಹಚ್ಚಂತಡಿ. ಹಲೋ ದೋಸ್ತ, ನಾ ಅನ್ಬಾರ್ದ ಏನಂದ ಯಪ್ಪ ಆಕಿಗೆ, ನಾ ಕೇಳಿದೆ ಆಕಿಗೆ ನಿನ್ ಯಾರ್ದಾರ ನೋಡಿ ಚಾ ಕುಡಿಯಾಕ ಹೋಗಿದ್ದೇನ ಅಂತೇಳಿ ಸಿಟ್ ಮಾಡ್ಕೊಂಡು ಸೀದಾ ಹೋಗ್ಬಿಟ್ಟಿಲ್ಲ ಆಕಿ ದ್ಯಾಮವ್ನ ಅಂತ ಆಕಿ ಆಕಿ ನವ್ನಕಿ. ದೋಸ್ತ ನೀ ಲಘು ಬರ್ಬೇಕ್ ನೋಡ, ಇಲ್ಲಿ ಬಗಲಾಪುರ್ ಕಡೆ ನಿಂತ ನಾನು, ಪಟ್ನ ಬಂದ್ಬಿಡ್ನಿ ಹೇಳ್ತಾನ ನಾನು. ಹಾ ಪಟ್ನ ಬಾನಿ, ಇಲ್ಲ ಮತ್ ಸೈಕಾಕ ನೋಡ.
ಏನ್ ಯೋಚನೆ ಮಾಡತ್ತಿಲ್ಲ ಏ ದೋಸ್ತ?
ಏನಿಲ್ಲ ಬಾಲಿಯಪ್ಪ, ಕುಂದ್ರ ಬಾ. ದ್ಯಾಮವ್ನ ಅಂತಾಕಿ ಸಿಟ್ ಮಾಡ್ಕೊಂಡ್ ಹೋಗ್ಬಿಟ್ಟಾಳಿಯಪ್ಪ ನನ್ ಮ್ಯಾಲ. ಏನ್ ಗಿಫ್ಟ್ ಕೊಟ್ರ ರಂಬಿಸ್ಬೇಕ್ರಿ ಯಪ್ಪ ಆಕಿಗೆ ನಾ ಇನ್ನ.
ಯಾರಿಗಲೇ?
ಯಾರಿಗಂತ ಕೇಳತ್ತಿಯಲ್ಲ ನನ್ನ ಲವರ್ಗೆ, ಮತ್ತಾರಿಗೆ?
ಈಗ ಯಾ ಖುಷಿ ಒಳಗ್ ಗಿಫ್ಟ್ ಕೊಡವ ಲೇಕಿಗೆ?
ನಾಳೆ ಆಕಿ ಬರ್ತಡೇ ಐತ್ಲಿ, ಆಕಿ ಗಿಫ್ಟ್ ಕೊಡ್ಬೇಕಲ್ಲಿ, ಆಕಿ ಬಾಯ್ ಫ್ರೆಂಡ್ ಅದೇ ನಾನು.
ಏ ದೋಸ್ತ, ನಿನ್ನ ಯೂಸ್ ಮಾಡ್ಕೋತಾಳಕಿ, ರೊಕ್ಕದ ಆಸೆಕ್ ನೀನ್ ಬೆನ್ ಹತ್ಯಾಳಕಿ ಅಂತ ನನ್ನ ತಲಿ ಒಳಗ ವಿಚಾರ ಹೊಂಡಾತತೆ.
ಹ್ಮ್ ಏನು?
ಹಾ.
ಲೇ ದೋಸ್ತ, ನಿನಗ ನಿನ್ ಲವರ್ ಮನ್ಸಿನಿಂದ ಲವ್ ಮಾಡಾಕತ್ತಿಲ್ಲ ಯಾಕೆ?
ಹಾ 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 ಮತ್
ಹಂಗಾಗಿದ್ರ ಸಿಟ್ಟು ಗೆದ್ದೆ ಹಾಗೆ.
ಬ್ಯಾರ ಜೋಡಿ ಚಾ ಕುಡಿಯಕ್ ಹೋಗ್ತಿದ್ದಿಕ್ಕಿಲ್ಲ ಆಕಿ, ಹೌದಿಲ್ಲ? ನೀ ಹೇಳಿದ್ದು ಕರೇನ ಐತ್ ನೋಡ್ಲಿ ಅದ.
ಹಾ, ಮತ್ತ ಅದಕ್ಕ ನಾನು ಹೇಳಾಕತ್ತಿದ್ದ ನಿನಗೆ.
ದೋಸ್ತ ಮಳಿ ಬರಾದ ಸ್ವಲ್ಪ ಛತ್ರಿಯಾರ ಹಿಡಿಲಿಯಪ್ಪ.
ಮತ್ ನನಗಿರ್ಲಿ.
ಕಟ್ ಏ ಅವಂಗ್ಲೇ.
ಅಲ್ಲಿ ಆಕಿ ನೀ ಕರ್ದಾಗ ಸಿಟ್ ಮಾಡ್ಕೊಂಡ ಹೋಗ್ತಿದ್ದಿಲ್ಲ ಆಕಿ. ಮತ್ ಹಿಂಗಾಗಿ ಯಾಕೋ ನಂಗ್ ಸರಿ ಅನ್ಸ್ವಾತ್ ನೋಡಿ ಅದ.
ಹೌದ್ಲೇ, ನೀ ಹೇಳ್ತ ಕರೆನ. ನಿಂಗ್ ಸಹಿ ಅನಿಸ್ವತ್ತಲ್ಲ ನಮ್ದ.
ಎಲ್ಲೆಲ್ಲ
ಬಾಡಣಿಕೆ ಹೋದೊಂದೆ ಇಂತ ಅದ್ರಾಗ ಮತ್ತ ಆಕಿ ಗಿಫ್ಟ್ ಕೊಡ್ದಾಳ ಬಾಡಣಿಕೆ ಹೋದೊಂದೆ.
ಆಕಿ ನಿನ್ ಬಗ್ಗೆ ಯೋಚನೆನೂ ಮಾಡಾಕತ್ತಿಲ್ಲ, ಏನ ನಿನ್ ಬಗ್ಗೆ ಪ್ರೀತಿನೂ ಮಾಡಾತಿಲ್ಲ.
ಹಾ,
ಸುಳ್ಳೆ ಯಾಕೆ ಗುದ್ದಾಡ್ತಿ? ಆಕಿನ ಗುಂಡಿಟ್ ಪಡ್ ಅನಿಸಿಬಿಡ,
ಗುಂಡಿಟ್ಟು ಪಟ್ಟನ ಹಾರಿಸ್ಬಿಡ್ಲಿ ಅನಕಿನ.
ಪಡ್ ಅನಿಸಿಬಿಡ.
ಲೇ ದೋಸ್ತೆ,
ಹಾ
ಅವ ಹುಚ್ಚೊಳ ಮಗ ಅವ ಏನೇ. ಹಾ, ಇಲ್ಲಿ ನೋಡಿ, ಇಲ್ಲಿ ನಿನ್ನ ಮ್ಯಾಗ ಪ್ರೀತಿನೂ ಇಲ್ಲ, ನಿನ್ನ ಮ್ಯಾಗ ಮನಸ್ಸುನು ಇಲ್ಲ, ನಿನ್ನ ಬಗ್ಗೆ ಯೋಚನೆನೂ ಇಲ್ಲ ಹಾಕಿದೆ.
ಹಾ
ಇನ್ನ ಮ್ಯಾಗ ನಿನ್ನ ಮರ್ಜಿ.
ಹಾ
ನಾವಿಬ್ರು ನಿನ್ ಚಡ್ಡಿ ದೋಸ್ತ ಕುಚ್ಚಿಕೋ ಅದೇವಂತಂತ ಹೇಳಿ ಇಷ್ಟೆಲ್ಲ ಹೇಳಾಕತ್ತೇವಿ.
ಹ್ಮ್
ತಿಳ್ಕೊ ಅಂತೇನಂದ್ರ ತಿಳ್ಕೊ, ಇಲ್ಲಪ್ಪ ಅಂದ್ರ ಹಾಳ ಬಾವಿ ಬೀಳ. ನಿನ್ನ ಮ್ಯಾಗ ಇನ್ ಮ್ಯಾಗ ಇಷ್ಟ.
ಹಂಗಂದಿ ದೋಸ್ತ, ನೀವು ಕರೆ ಕರೆ ನನ್ ಚಡ್ಡಿ ದೋಸ್ತರ ನೋಡ್ರಿ ನೀವು.
ಮತ್ತ ಅದೇ ನಿನ್ ಚಡ್ಡಿ ದೋಸ್ತರ ಅದೇವ್ ನಾವು.
ಹ್ಮ್ ಆಯ್ತು ದೋಸ್ತ, ನೀ ಹೇಳ್ದಂಗ ಕೇಳ್ತಾನ ನಾ ಇನ್ನ.
ಆಕಿನ ಬಿಟ್ಟು ಬಿಡ, ಬಿಟ್ಟು ಬಿಡ ಆಕಿನ.
ಅಕ್ಕಿನ ಬಿಟ್ಟು ಬಿಡ್ಲಿ. ಮತ್ತ ನಮ್ಮ ಊರಾಗ ಯಾವ ಹಾಳ ಬಾವಿಲ್ಲಲ್ಲ ಬೀಳ್ಬೇಕಂದ್ರೆ ಒಟ್ಟ ನನ್ನ ಹಾಳ ಬಾವಿ ಬೀಳ್ಸ್ತೀರಿ.
ಅದಾವ ತಗೋ, ಅದಾವೆ. ಇಲ್ಲಲಿ ನಿನ್ ಯಾಕೆ ಹಾಳ ಬಾವಿ ಬೀಳ್ಸುನೆ? ಮತ್ತ ಆಕಿನ ಅಕ್ಕಿನ ಬಿಟ್ಟಿ ಅಂತ ಹಾಳ ಬಾವಿಗೆ ಯಾಕೆ ಬೀಳ್ತೀನಿ?
ಹಾ ಮತ್ತ
ಈಗ ನಿನ್ನ ಆಕಿ ಹಾಳ ಬಾವಿ ಕೆಡವಾಕತ್ತಾಳ.
ಹಂಗಂದಿ.
ಹಾ
ಹ್ಮ್ ಆಯ್ತು ದೋಸ್ತ ಹಂಗಾರ.
ಲೇ ದೋಸ್ತೆ, ಅದೆಲ್ಲ ಬಿಡ್ಲಿ, ಒಂದ್ ಐದ್ ಸಾವಿರ ರೂಪಾಯಿ ಇದ್ರ ಕೊಳ್ಳಿ.
ಹಾ ಹಾ ಯಾಕ್ಲೆ ಐದ್ ಸಾವಿರ ರೂಪಾಯಿ?
ಏ ಬ್ಯಾಡ್ ಬಿಡ್ ದೋಸ್ತ, ಅಲ್ಲೇ ಬಡ್ಡಿ ಬಸಪ್ಪ ಕಡೆ ಎಸ್ಕೊಂಡ್ರಾತೆ.
ಏ ಬ್ಯಾಡ ತಡಿ ದೋಸ್ತ, ನಾ ನಿಮ್ಗೆ ಫೋನ್ ಪೇ ಮಾಡ್ತೇನೆ ತಗೋ, ಆನ್ಲೈನ್ ಪೇ ಮಾಡ್ತೇನೆ.
ಪಕ್ಕ ಗ್ಯಾರಂಟಿ
ಹಾ ಪಕ್ಕಾ ಮಾಡ್ತೇನೆ. ಏ ಗ್ಯಾರಂಟಿ ಪಕ್ಕಾ ಮಾಡ್ತೇನೆ.
ಮಾಡ್ತೀಯ?
ಹಾ ಮಾಡ್ತೇನೆ.
ಇಷ್ಟೊತ್ತಾತ್ ಇನ್ನ ಬರ್ವಲ್ ನೋಡಿವ, ಎಷ್ಟೊತ್ ವೇಟ್ ಮಾಡ್ಸಾತಾನ.
ಲೇ ದೋಸ್ತೆ, ಯಾಸೀನ ನನ್ ಲವ್ ಲವ್ ಮಾಡೋದೆ ಹದಿಗರ್ ಶಲ್ಲ ಹಲ್ಲ ಹಳ್ಳ ಹಳ್ಳ ಕುಡ್ಸ್ಯಾನವ.
ಹೇಳ ದೋಸ್ತ. ಹಾ, ನಿಂದೆ ಅಲ್ಲಪ್ಪ, ನಂದ ಅದೇ ಮೇಡಮ್ ಹುಚ್ಚಡ್ಸಿ ಮಗವ, ನಂದ ಅದೇ ಮೇಡಮ್ ನೋಡು.
ನಿಂದು ಮಾಡ್ಯಾನ ಹೋದಲ್ಲ. ಇವತ್ತ ಮಂಜುಳ ಅಂತ ಬರ್ತಡೇ ಐತಿ.
ಹೌದಾ?
ನಾ ನೋಡಿಲ್ಲಿ, ಇಲ್ಲಿ ನೋಡಿಲ್ಲ, ದೊಡ್ಡದೊಂದ್ ಚಾಕ್ಲೇಟ್ ತಂದ ದೊಡ್ಡದೆ.
I am ಖುಷಿ. ಹಾ,
ಇವತ್ತಾಕಿ ಗಿಫ್ಟ್ ಕೊಡ್ತೇನ ನಾ.
ಅಲ್ಲೇ ಮಾ ಬಡ್ಸಿ ಕೇಳಿದ್ರೆ ನಾನು ತರ್ತಿದ್ದಿಲ್ಲ.
ನಿಂದ ಫೋನ್ ಐತಲ್ಲ ಲೇ, ಇಲ್ ತೋಲಿ, ಇಂಪ್ರೆಸ್ ಆಗ್ತಾಳ ಫೋನ್ ಕೂಡ.
ಬಾ ಬಾರಸ್ ಬಾ, ಹದಿನೈದು ಸಾವಿರ ರೂಪಾಯಿ ಫೋನ್ ನೀ. ಹಂಗಂದ ಬಾರಿ ಖುಷಿ ಆಯ್ತು, ಬಾ ಕೊಡ್ತೀನಿ ಬಾ.
ನಾ ಚಾಕ್ಲೇಟ್ ಕೊಟ್ಟಾಕಿಗೆ ಇಂಪ್ರೆಸ್ ಮಾಡ್ಕೊಂಡೆ.
ಹಾ ಹಾ
ಅವನ್ನ ಲವ್ ಮಾಡಿದ್ದೆ ಕೆಡಸವನ, ನಾ ಒಳಗ್ ಕೆಡಕೊಳ ನೋಡ.
ಹಾ ನಾ ಫೋನ್ ಹಾ ನಾ ಫೋನ್ ಕೊಟ್ಟು ನಿಂದ ಹಳ್ಳ ಆಡಿಸವನ.
ನೀ ನನ್ ಹಳಾಡಿಸವನೇ ಬ್ಯಾಲಿ ದೋಸ್ತೆ, ನಿನ್ ದೋಸ್ತದನ್ನ.
ಹಾ ನೋಡಮ್ ಬಾಲಿ. ಹಾ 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 ಬಾರ್ಲಿಕ್ಕೆ ಯಾರಿಗ್ ಬರ್ತಾವ ಇಬ್ರು ಮಾಡಣ, ಯಾರಿಗ್ ಹೋಗ್ತಾಳ ನೋಡಣ.
ಮಂಜುಳ ನಿಂತಾಳ, ನಾ ಆಕಿ ಪ್ರಪೋಸ್ ಮಾಡ್ದೆ ನೋಡ. ಹೌದಾ?
ಹಾ ಬಾ.
ಆಯ್ತು,
ಇಲ್ಲಿ ನಿಂತಾಳೆ. Hi Manjula.
Happy birthday Manjula.
Thank you,
ಈ ಸಣ್ಣದೊಂದ ನನ್ನ ಗಿಫ್ಟ್.
thank you.
ಮಾಡ್ತಿರ್ತೀನಿ. ಹಾ ಮಂಜುಳಾ, ಹ್ಯಾಪಿ ಬರ್ತಡೇ. ನನ್ನ ಕಡೆ ಒಂದ್ ಸಣ್ಣ ಗಿಫ್ಟ್.
ಏ ಮಗನ, ನೀ ಹೇಳ್ದಂಗ ಮಾಡಾಕತ್ತಿಲ್ಲ ಲೇ, ಫೋನ್ ಗಿಫ್ಟ್ ಮಾಡಾಕತ್ತಿಲ್ಲ ಲೇ ನೀನ.
ಹಾ ಮತ್ತೆ ಲೇ, ಹೊಸ ತಂದಿಲ್ಲ ಅದು,
ಲೇ ನನ್ ಲವ್ ಹಡ್ದು ಹಾದ್ಗಿಡಿಸ್ತಿಲ್ಲ ನೀ
ಹೊಸ ತಂದಿಲ್ಲ ನಿನ್ನೆ ಶೋರೂಮ್ದಂದು.
ಅಂದ್ರ ನನ್ ಲವ್ ಕೆಡ್ಸಾವ ನೀನ.
ಆ ಹಂಗೇನಿಲ್ಲ ದೋಸ್ತ, ನಾ ಮೊದಲು ಲವ್ ಮಾಡಿ ನಿಮ್ ಇಬ್ರಕ್ಕಿಂತ. ಮಂಜುಳಾ ನೋಡು, ನಾ ಹೊಸ ಫೋನ್ ತಂದಿ ನೀನ್ ಸಲ್ಯಾಕ, ಹೊಸದೈತಿ ನೋಡಿಗ.
ಅಲ್ಲ ಇವ್ನು ಅವನು ಏನಪ್ಪ ಇದು, ನಾ ಬರುವಂತ ಮುಚ್ಚಾಗ ಬಂದ್ಬಿಟ್ಟಾರಲ್ಲಿ ಇವ್ರ ನನ್ ಲವರ್ ಕಡೆ. ಏನಾಗ್ಬಿಡ್ ನನ್ ಲವರ್ ಆಕಿ ಹೊಕ್ಕನ. ಬೇಬಿ, ನಾ ಬಂದೆ, ಹ್ಯಾಪಿ ದಿವಾಲಿ.
ದಿವಾಲಿ ಅಂತೀಯಲ್ಲೋ, ನನ್ ಬರ್ತಡೇ ಐತಿ, ಅದು ನೆನಪಿಲ್ ನಿಂಗ. ಗರ್ಲ್ ಫ್ರೆಂಡಿಗೆ ಏನ್ರ ಗಿಫ್ಟ್ ಗಿಫ್ಟ್ ತರ್ಬೇಕ್ ಅನ್ನೋದ್ ನೆನಪ ಇಲ್ಲ ನಿನಗ. ಬರೇ ಹಿಂಗ ಮಾಡ್ತಿ ನೋಡ್ ನೀ. ಸರಿ ಅತ್ತಾಗ.
ಬಾ ನೀ ದೋಸ್ತ, ನಾವು ಹೋಗಮ್ಮಿ, ನಾವು ಖಾಲಿ ಬಿದ್ದ ಬೆಸ್ಗೊತ್ತಿದ್ವಿ.
ಏ ನೀವೆಲ್ಲಿ ಹೊಂಟ್ರಿಲಿ?
ಪಾರ್ಟಿ ಕೊಡ್ತೀನಿ ಅದೇ ನಮಗ.
ಇಬ್ಬರು ನಡಗ ನೀವು ಕಡ್ಡಿ ಅಗಾರ್ಸ ಬಂದ್ಬಿಟ್ರಿ ನೋಡ್ಲಿ ನೀವು.
ಕಡ್ಡಿ ನಮಗ.
ನೀ ಅಳ್ಗಾಡ್ಸಿದ್ದು.
ಆ ಹೆಂಗೈತಿ? ಏ ಏನದ ಏಕೆ?
ದೋಸ್ತ್ರ, ನಾ ಅಂತದೇನ್ ಮಾಡಿದ್ದಾರ್ಲಿ ಅಲ್ಲಿ? ನಿನ್ನೆ ನೀವ ಏನಂತಂದ್ರಿ, ಅಕ್ಕಿಗ್ ಯಾಕೆ ಗಿಫ್ಟ್ ಕೊಡ್ತಿ, ಏನ್ ಕೆಲ್ಸ ಅಂತಂದ್ರಿ ನೀವು. ನೀವು ನೋಡಿದ್ರೆ ಬಂದ್ ಅಕ್ಕಿ ಗಿಫ್ಟ್ ಕೊಟ್ಬಿಟ್ರಲ್ಲಿ.
ಏ ಅಲ್ಲಲ್ಲಿ.
ಏ ನಾವ್ ಹೇಳಿದ್ರ ನಮ್ ಬಿಡೋದ್ ಎಲ್ಲೇ ನೀ?
ಅಲ್ಲಲ್ಲಿ ದೋಸ್ತೆ, ನಾನು ರಾತ್ರಿ ಎಲ್ಲ ಕುಂತ ವಿಚಾರ ಮಾಡಿದೆ ನಾನೇ, ನೀನ್ ಅಂಕ್ರಿ ಕೊಡುದಿಲ್ಲ, ನಾನ್ ನನಗ್ ಕೊಡ್ಬೇಕು ಅಂತಂದೆ ಯೋಚನೆ ಬಂತೆ.
ಹ್ಮ್.
ನಿನ್ ಲವರ್ ಆದ್ರೆ ನನ್ ಲವರ್ ಆದ್ರೆ ಒಂದಲ್ವೋ ದೋಸ್ತೆ.
ಓ ನಾವು ದೋಸ್ತ್ರ, ನೀವೇನ್ ಯೋಚನೆ ಮಾಡ್ಬೇಕಾಗಿಲ್ಲ.
ಹಾ ಹಾ ಹಾ
ಏನ ನನ್ ಲವರ್ ಬಗ್ಗೆ ನಾ ಯೋಚನೆ ಮಾಡೋದ್ ಗೊತ್ತೈತ್ ನಂಗೆ.
ಹಾ ಹೋಗ್ಲಿ, ಏನ್ ನೀ ಬರೇನ ಹೋಗ.
ಹೋಗ್ತಾನ ತಗೋಣ.
ಬಾಲಿ ದೋಸ್ತ, ಹೋದ್ ಬಾ.